ರವಿ ಅವರಿಗೋಸ್ಕರ ದೇವ್ರೆ ನಾವು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ ನಲವತ್ತೊಂದು ವರ್ಷ ದೇವ್ರೆ ನಿಮ್ಮ ಕೃಪೆಯ ಮೂಲಕವಾಗಿ ಆಶೀರ್ವಾದದ ಮೂಲಕವಾಗಿ ಕರ್ತನೆ ಇಲ್ಲಿವರೆಗೂ ತಂದಿದ್ದಿ ಕರ್ತನೆ ಒಂದು ಕನವಾದಂತ ಸ್ಥಿತಿಯಲ್ಲಿ ತರುವಂತೆ ಸಹಾಯ ಮಾಡಿದಕ್ಕಾಗಿ ನಿಮಗೆ ಸಹ ಸ್ವಾಮಿ ಇವತ್ತಿನ ದಿವಸ ಸ್ವಾಮಿ ನೀನು ಮಾಡಿದಂತಹ ಉಪಕಾರಗಳನ್ನು ನೆನೆಸಿಕೊಂಡು ದೇವ್ರೆ ನಾವೆಲ್ಲರೂ ಸೇರಿ ಇವತ್ತಿನ ದಿವಸ ನಾವು ಸಂತೋಷ ಪಡುವಾಗ ಸಂಭ್ರಮಿಸುವಾಗ ದೇವ್ರೆ ನೀವೇ ನಮ್ಮ ಜೊತೆಗಾರರು ಸಹಾಯಕರು ನಾಯಕರಾಗಿದ್ದು ಕರ್ತನೆ ಈ ಕಾರ್ಯಕ್ರಮದ ಆದಿಯು ಅಂತ್ಯವು ಮಧ್ಯಸ್ಥಗಾರರು ನೀನಾಗಿದ್ದು ಕರ್ತನೆ ಎಲ್ಲವೂ ಒಳ್ಳೆ ರೀತಿ ನಡೆಯುವಂತೆ ನಮ್ಮೆಲ್ಲರಿನ ಆಶೀರ್ವಾದದಿಂದ ನಿಮ್ಮ ಕೃಪೆ ಮೂಲಕವಾಗಿ ನಡೆಸುತ್ತಾ ಬರುತ್ತದೆಂಬುದಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದವರಾಗಿದ್ದೇವೆ ನಮ್ಮ ತಂದೆಯೇ ನೆನಪು ಮಾಡಿಕೊಂಡು ಈ ಒಂದು ಬಹಳ ಭವ್ಯವಾದ ರೀತಿಯಲ್ಲಿ ಜನ್ಮ ದಿವಸದ ಕಾರ್ಯವನ್ನು ಏರ್ಪಡಿಸಿಕೊಳ್ಳುವುದಕ್ಕೆ ದೇವರವರಿಗೆ ಸಹಾಯ ಮಾಡಿ ಕೃಪೆಯನ್ನ ತೋರಿಸುವುದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡುತ್ತೇವೆ ಮತ್ತು ಅವರು ಸಮಾಜ ಸೇವೆಯಲ್ಲಿ ತಮ್ಮ ಜೀವಿತವನ್ನು ತೊಡಗಿಸಿಕೊಂಡು ಜನ್ಮ ದಿವಸಕ್ಕೆ ಇಷ್ಟು ಜನರನ್ನು ಸೇರಿಸಬೇಕಾದ್ರೆ ತುಂಬ ಕಷ್ಟ ಇದ್ರ ಮೇಲೆ ಗೊತ್ತಾಗುತ್ತೆ ರವಿ ಅವರ ಪ್ರೀತಿ ಎಲ್ಲ ಜನರ ಮೇಲೆ ಎಷ್ಟಿದೆ ಅಂತ ಅವರ ಮೇಲೆ ಎಲ್ಲ ಜನರ ಒಂದು ಪ್ರೀತಿ ಎಷ್ಟಿದೆ ಅಂತ ಅದರ ಸಂಕೇತ ಅದರ ಗುರುತಿದೆ ಈಗಿನ ಕಾಲದಲ್ಲಿ ಬೇಗ ಯಾರೂ ಬರೋದಿಲ್ಲ ಆದರೆ ಸಂಜೆ ಹೊತ್ತಿನಲ್ಲಿ ಇಷ್ಟು ಜನ ನಾವು ಅಂದ್ರೆ ನೀವು ಅವ್ರ ಮೇಲೆ ಇಟ್ಟಿರುವಂಥ ಒಂದು ಪ್ರೀತಿ ನಿಮ್ಮ ಮೇಲೆ ಇರುವಂಥ ಒಂದು ಪ್ರೀತಿ ಒಂದು ಸಂಕೇತ ಇದು ಎಸ್ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರು ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಜನಪ್ರಿಯ ಶಾಸಕರು ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಆಗಮಿಸಿದ್ದಾರೆ ಅವರಿಗೂ ಈ ವೇದಿಕೆ ಮುಖಾಂತರ ಸ್ವಾಗತ ಕೋರುತ್ತೇನೆ ಅದೇ ರೀತಿ ಈ ವೇದಿಕೆ ಮೇಲೆ ತಕ್ಕಂಥ ಎಲ್ಲರಿಗೂ ಯಾರಿಗೂ ಹೆಸರು ತರೋಕ್ಕಾಗಲ್ಲ ಟೈಮ್ ಭಾಳ ಆಗಿದೆ ಆದ ಕಾರಣ ಎಲ್ಲರಿಗೂ ಸ್ವಾಗತ ಕೋರ್ತ ರವಿ ನಿಜಪುರಿ ಅವರು ನಾವು ಅವರು ಸುಮಾರು ಸಮುದಾಯದ ಹೋರಾಟಗಳನ್ನು ಮಾಡಿದೆವು ಸಮಾಜ ಏನೇ ಒಂದು ಕೆಲಸ ಇದೆ ಅಂತ ಒಂದು ಕರೆ ಮಾಡಿದ ತಕ್ಷಣ ರವಿ ನಿಜಾಂಪುರಿ ಆಯ್ತ ಬರ್ರಿ ನೀವು ಆ ಕಡೆಯಿಂದ ನಾವು ಈ ಕಡೆಯಿಂದ ಅಂತಂದು ಎಲ್ಲ ಒಗ್ಗಟ್ಟಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ರವಿ ನಿಜಪುರ ಅವರು ಇವತ್ತು ಬಿ ಜೆ ಪಿ ಎಸ್ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಆಗಬೇಕಂದ್ರೆ ನಮ್ಮ ಜನಪ್ರಿಯ ಶಾಸಕರು ಡಾಕ್ಟರ್ ಸಿಂಧು ಪಾಟೀಲ್ ಅವರ ಆಶೀರ್ವಾದದಿಂದ ಇವತ್ತು ಅವರು ಜಿಲ್ಲಾಧ್ಯಕ್ಷರಾಗಿದ್ದಾರೆ ಅದೇ ರೀತಿ ನನಗೂ ಕೂಡ ಬಿ ಜೆ ಪಿ ತಾಲೂಕಾ ಎಸ್ ಸಿ ಮೋರ್ಚಾ ಉನ್ನವ ತಾಲೂಕಾ ಅಧ್ಯಕ್ಷ ಮಾಡಿದ್ದಾರೆ ನಮ್ಮ ಸಮುದಾಯದ ಮ್ಯಾಗೆ ಹಾಗೆ ಎಲ್ಲ ದಲಿತ ಸಮುದಾಯದ ಮ್ಯಾಗೆ ನಮ್ಮ ಶಾಸಕರು ಆದ ನಂತರ ಬಹಳಷ್ಟು ಈ ಸಮುದಾಯದ ಅಭಿವೃದ್ಧಿ ಕೆಲಸನೂ ಆಗ್ತಾ ಇದಾವೆ ಹಾಗೆ ಬಹಳಷ್ಟು ನಮ್ಮ ಸಮುದಾಯದ ಏನೇ ಇದ್ದರೂ ಕೂಡ ರವಿಯಣ ನಮ್ಗೆ ನಮ್ಮ ಟಿಮಿಗೆ ಕರೆಸಿ ಶಾಸಕರ ಬರ್ರಿ ನಿಮ್ಮ ಸಮುದಾಯದ ಏನೇನು ಏನೇನು ವರ್ಕ್ ಮಾಡಬೇಕು ಅಂತಂದು ಬನ್ನಿ ನಿಮ್ಮ ಸಮುದಾಯದ ಎಲ್ಲ ಹಿಂಗಳಿಗೆ ಕಲಸ್ರಿ ನೀವು ಎಲೆಕ್ಷನ್ ಟೈಮಲ್ಲಿ ಎಲ್ಲ ಯಾರ್ಯಾರಿಗೆ ಏನೇನು ಮಾತುಕೊಟ್ರಿ ಎಲ್ಲ ಕೆಲಸ ನಿಮ್ಮ ಮುಖಾಂತರ ನೀವೇ ಕೆಲಸ ಸ್ಟಾರ್ಟ್ ಮಾಡ್ರಿ ಅಂತ ನಮ್ಮ ಶಾಸಕರು ಹೇಳ್ತಾರೆ ಹೇಳ್ತಾರದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಸಂಘಟನಾತ್ಮಕ ಆ ಹುದ್ದೆಗಳನ್ನು ಕೊಡ್ತಾರೆ ಆ ಒಂದು ಸಂದರ್ಭದಲ್ಲಿ ಹಿಂಗೆ ನಮ್ಮ ಒಂದು ಕೋರ್ ಕಮಿಟಿ ಮೀಟಿಂಗ್ ಇತ್ತು ಆ ಒಂದು ಸಮಯದಲ್ಲಿ ಜಿಲ್ಲೆಯಲ್ಲಿ ಪಶ್ಚಿಷ್ಟ ಪಂಗಳ ಎಸ್ಸಿದ ಜಿಲ್ಲಾಧ್ಯಕ್ಷರು ಮಾಡಬೇಕಂದಾಗ ನನ್ನತ್ತೆ ಒಂದೇ ಹೆಸರು ಬಂತು ಇವತ್ತು ಸಂಘಟನಾತ್ಮಕವಾಗಿ ಭಾಳ ವರ್ಷಗಳಿಂದ ನಮ್ಮ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಯಾರಿಗೆ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತಂದರೆ ನಮ್ಮ ರವೀನಿ ಜಾಪೋರ್ಯ ಮಾಡಿರುವ ಇವತ್ತು ಪಕ್ಷ ಸಂಘಟನೆ ಮಾಡ್ತಾರಂತ ಹೇಳಿ ಇವತ್ತು ನಮ್ಮ ಪಕ್ಷದಿಂದ ನಾವು ಜಿಲ್ಲಾಧ್ಯಕ್ಷರು ಮಾಡಿದ್ದೇವೆ ಅದರಂತೆ ಅವರು ಕೂಡ ಪಕ್ಷಕ್ಕಾಗಿ ಹಳ್ಳಿ ದುಡಿತಾ ಇದ್ದಾರ ಪಕ್ಷದ ಯಾವುದೇ ಕಾರ್ಯಕ್ರಮಗಳಿರಲು ಕೆಲಸಗಳಿರಲು ಇವತ್ತು ಒಳ್ಳೆ ರೀತಿಯಿಂದ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರ ಅದರಂತೆ ಮುಂಬತ್ತ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಇವತ್ತು ಜಿಲ್ಲಾಧ್ಯಕ್ಷೇ ಇಲ್ಲ ಇನ್ನು ಬೇರೆ ಬೇರೆ ಹುದ್ದೆಗಳನ್ನು ಕೂಡ ಅವರು ಉನ್ನತ ಹುದ್ದೆಗಳನ್ನು ಕೂಡ ಸ್ವೀಕರಿಸ್ತಾರಂತ ನನಗೆ ಇವತ್ತು ವಿಶ್ವಾಸ ಇದೆ ಯಾಕಂದ್ರೆ ಮನುಷ್ಯ ಮುಂದೆ ಹೋಗ್ಬೇಕಂತಂದ್ರೆ ಇವತ್ತು ಅವೆಲ್ಲರೂ ಇಷ್ಟು ಜನಸಂಖ್ಯೆ ಬಂದಿರೋಂತಂದ್ರ ಇವತ್ತು ಅವ್ರ ಮ್ಯಾಮ್ ಪ್ರೀತಿ ವಿಶ್ವಾಸ ಅಲ್ಲಿಂದ ಗೊತ್ತಾ ಎಲ್ಲರು ಕೂಡ ಬಂದಿದ್ದೀರಿ ಗೊತ್ತಾ ಯಾವುದೇ ಕೆಲಸಗಳು ಹೇಳಿ ಮೈಮೇಗೆ ಹಾಕೊಂಡು ಭಾಳ ಒಳ್ಳೆ ರೀತಿಯಿಂದ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರ ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಕೂಡ ಒಂದು ಒಳ್ಳೆ ಭವಿಷ್ಯ ಇದೆ ಅವರೇ ಒಳ್ಳೆ ಭವಿಷ್ಯ ಇದೆ ಒಳ್ಳೆ ಆರೋಗ್ಯ ಅವರಿಗೆ ತಲುಪಿಸಲಿ ಅವಾಗ ಇಡೀ ಅವರ ಕುಟುಂಬಕ್ಕೆ ಎಲ್ಲರ ಪಾಸ್ತ್ರ ಇರ್ಬೋದು ಇರ್ಬೋದು ಆ ಭಗವಂತನ ಆಶೀರ್ವಾದ ಇಲ್ಲ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ ಧನ್ಯವಾದಗಳು ತುಂಬ ಉಪಯುಕ್ತವಾಗಿ ನನ್ನನ್ನು ಶುಭಾಶಯ ಕೊಡೋದು ನನ್ನ ಎಲ್ಲ ಆತ್ಮೀಯ ಸೋಬೋದು ಮತ್ತು ನಮ್ಮ ಕ್ಷೇತ್ರದ ಥಾಯಿ ಶಾಸಕರಾದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಅವರು ನಾನು ಶುಭಾಶಯವನ್ನು ತಿಳಿಸಲಾಗಿದೆ ಈ ಹುಟ್ಟಪ್ಪ ಬಂದದ್ದು ಬಹಳ ಒಂದು ಪ್ರಾಮುಖ್ಯವಾದ ದಿವಸ ದೇವರು ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಇರ್ತವೆ ಮುನ್ನೂರ ಅರವತ್ತೈದು ದಿನಗಳು ನಮ್ಗೆ ರಾತ್ರಿ ಹೇಲೂ ಕಣ್ಣಿಟ್ಟೆ ಅಂದರೆ ದೇವರ ನಮ್ಮ ನಮ್ಮೇಲೆ ಬರೋದು ಸ್ವಲ್ಪನೇ ಹೇಳೋ ಸುಗಮೆ ಆಯಿತು ಅಂದರೆ ನಾವು ಯಾವುದೂ ಬರಲ್ಲ ಇಲ್ಲಿ ನಾವು ಕಲ್ಲಿನ ಸಮಯ ಹೆಣ್ಣು ಗೊತ್ತಿದೆ ಆದರೆ ಇನ್ನು ದೇವರು ನಮಗೆ ನಲವತ್ತು ವರ್ಷಗಳ ವರ್ಷ ಕಾಲ ಕಾಲ ನನಗೆ ಒಳ್ಳೆಯ ಆರೋಗ್ಯ ಬಗ್ಗೆ ಕೊಟ್ಟು ನನಗೆ ಎಲ್ಲ ರೀತಿಯಿಂದ ಆರೋಗ್ಯ ಕೊಟ್ಟಿದ್ದಾರೆ ಸಮಾಧಾನ ಕೊಟ್ಟಿದ್ದಾರೆ ನೆಮ್ಮದಿ ಕೊಟ್ಟಿದ್ದಾರೆ ಎಲ್ಲವೂ ಕೊಟ್ಟು ನನಗೆ ದೇವರು ನಲವತ್ತು ನಲವತ್ತು ವರ್ಷದ ಹೊತ್ತೊಬ್ಬ ಆಚರಣೆ ಮಾಡೋಕ್ಕೆ ಅವರಿಗೂ ನಾನು ನಿಮಗೆ ಸಲ್ಲಿಸ್ಕೊಲಾಗಿದ್ದೇನೆ ನನಗೆ ಸುಮಾರು ಮೂವಾರು ದಿವಸದಿಂದ ಫೇಸ್ಬುಕ್ನಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನನ್ನ ಹುಟ್ಟು ಬಗ್ಗದ ಒಂದು ಶುಭಾಶಯ ಸಾಕಷ್ಟು ಜನ ಒಂದು ಕೋರಿದೆ ನನಗೆ ಭಾಳ ಖುಷಿ ಆಗ್ತದೆ ದೇವಹುತವಾಗಿ ನನಗೆ ಕರೆಸ್ಕೊಡ್ತಾನಂತ ಖುಷಿ ಆಗ್ತದೆ ಮತ್ತು ನಾನು ಒರ್ಗಡೆ ಆಚರಣೆ ಮಾಡ್ಕೊಳ್ತಾ ಇದ್ದೀನಿ ತಾವೆಲ್ಲರೂ ಬಂದು ನಿಮಗೆ ಶುಭ ಹರಿಸ್ಬೇಕು ನನಗೆ ಆಶೀರ್ವಾದ ಮಾಡಬೇಕು ನಾನು ಎಲ್ಲರೂ ಈ ಫೋನಲ್ಲಿ ಕೇಳ್ಕೊಂಡಿದ್ದೀನಿ ನನಗೆ ಹೋಗ್ತಾರೆ ನಾನು ಖುಷಿ ಆಗ್ತದೆ ನನಗೆ ಯಾರಿಗೆ ಫೋನ್ ಅಲ್ಲಿ ಹೋಗಿ ಮುಟ್ಲಿಕ್ಕೆ ಆಗಿಲ್ಲ ಅದು ಕೂಡ ಫೋನ್ ಮೇಲೆ ಆದರೂ ಕೂಡ ನನ್ನ ಇಷ್ಟು ಜನ ಬಂದ ನನಗೆ ಶುಭ ಹರಿಸಿ ನನ್ನನ್ನು ಆಶೀರ್ವಾದ ಮಾಡಿದರೆ ನಮ್ಗೆ ಭಾಳ ಖುಷಿ ಆಗ್ತದೆ ದೇವರು ನನಗೆ ಹೇಗೆ ಒಳ್ಳೆಯ ಆವಿಷ್ಕಾರ ಕೊಟ್ಟನು ನನಗೆ ಹೇಗೆ ಆರೋಗ್ಯ ಕೊಟ್ಟನು ನನಗೆ ಎಲ್ಲ ರೀತಿ ನೇರ ಕೊಟ್ಟಾಗೋದು ಅದೇ ರೀತಿ ತಮ್ಮ ಕೂಡ ತಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ದೇವರು ವಲಿಸಲಿ ಎಂದು ಇಬ್ಬರ ಕೊಡಲಿಯವರನ್ನು ಹಾರೈಸಲಾಗಿದೆ ರಾಜಕೀಯ ಜೀವನದಲ್ಲಿ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸೇರಿಕೊಂಡಾಗ ರಾಜಕೀಯ ಗುರುವಾಗಿ ಸನ್ಮಾನಿಸಿ ಸುಭಾಷ್ ಕಲ್ ಅವರ ಆಶೀರ್ವಾದ ಮೂಲಕವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡು ಆಮೇಲೆ ಶಾಸಕರ ಜೊತೆ ಚುನಾವಣೆಯಿಂದನೋ ಅದಕ್ಕಿಂತ ಮುಂಚೆ ಅವ್ರ ಜೊತೆಯಿದ್ದು ಅವ್ರು ನನಗೆ ಸದಾ ಕಾಲ ಅವ್ರ ಪ್ರತಿಯೊಂದು ಕೆಲಸದಲ್ಲಿ ಪ್ರತಿಯೊಂದು ಹಂತದಲ್ಲಿ ಅದು ರಾಜಕೀಯವಾಗಿರ್ಬೋದು ಪಕ್ಷ ಸಂಘಟನೆಯಲ್ಲಿ ಆಗಿರ್ಬೋದು ಮತ್ತು ಯಾವುದೇ ಹುದ್ದೆ ಕೊಡೋದ್ರ ಮೌಲ್ಯವಾಗಿರ್ಬೋದು ಮತ್ತು ಸಮಾಜದ ಕಳಕಳಿ ಬಂದಾಗ ಯಾವುದೇ ಸಮಾಜದ ಬಗ್ಗೆ ನೋವನ್ನು ಹೋಗಿ ಶಾಸಕರು ತೊಡ್ಕೊಂಡಾಗ ಅವ್ರು ನನ್ನನ್ನು ಹಿಂದೂ ಮುಂದೆ ವಿಚಾರ ಮಾಡದೇನೆ ಎಲ್ಲ ಕೆಲಸಗಳು ಸಹಕರಿಸಿದ ಹಾಗಾಗಿ ಅವರು ನನ್ನ ಪುಟ್ಟ ಹಬ್ಬದ ಪ್ರಯುಕ್ತವಾಗಿ ಇಲ್ಲಿ ಬಾರಿ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ